ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ನಿಮಗೆ ಇಸ್ಕಾನ್ ಟೆಂಪಲ್ನ ತೋರಿಸ್ತಿದ್ದೀನಿ ಈ ವಿಡಿಯೋದಲ್ಲಿ. ಆದರೆ ಇದು ರಾಜಾಜಿನಗರದಲ್ಲಿರೋ ಇಸ್ಕಾನ್ ಟೆಂಪಲ್ ಅಲ್ಲ, ಅದೇ ಬೆಂಗಳೂರಿನ ಕನಕಪುರ ರೋಡಲ್ಲಿರೋ ವಸಂತಪುರದಲ್ಲಿರೋ ಇಸ್ಕಾನ್ ಟೆಂಪಲ್. ಇದನ್ನು ವೈಕುಂಠಗಿರಿ ಹಿಲ್ ಅಂತ ಕೂಡ ಕರೀತಾರೆ. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ, ಇದು ತುಂಬ ದೊಡ್ಡ ದೇವಸ್ಥಾನ, ತುಂಬ ವಿಶಾಲವಾದ ಜಾಗದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ. ಇಲ್ಲಿರೋ ದೇವ್ರುಗಳನ್ನ ನೀವು ನೋಡಬೇಕಂದ್ರೆ ಇಲ್ಲಿರೋ ಮೆಟ್ಲುಗಳನ್ನೆಲ್ಲ ಹತ್ಕೊಂಡು ಮೇಲೆ ಹೋಗಬೇಕು. ಆಯಾಸ ಏನಾಗಲ್ಲ, ಆದರೆ ಸ್ವಲ್ಪ ದೂರ ನಡಿಬೇಕಾಗತ್ತೆ. ದೇವಸ್ಥಾನದ ಒಳಗಡೆನೂ ಅಷ್ಟೇ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಾಗತ್ತೆ. ಈ ದೇವಸ್ಥಾನದಲ್ಲಿ ಗಂಡ್ಮಕ್ಳಿಗೂ ಅಷ್ಟೇ ಹೆಣ್ಮಕ್ಳಿಗೂ ಅಷ್ಟೇ ಸಾಂಪ್ರದಾಯಿಕ ಉಡುಗೆ ತೊಡುಗೆಗಳಿಗೆ ಮಾತ್ರ ಅವಕಾಶ ಇದೆ. ಸ್ಕರ್ಟು, ಜೀನ್ಸು, ಶಾರ್ಟ್ಸ್ ಇದಕ್ಕೆಲ್ಲ ಅವಕಾಶ ಇಲ್ಲ ಹೆಣ್ಮಕ್ಳಿಗೆ. ಈ ದೇವಸ್ಥಾನದಲ್ಲಿ ಹಲವಾರು ದೇವರುಗಳನ್ನ ಇಟ್ಟು ಪೂಜಿಸ್ತಾರೆ. ಅದರಲ್ಲಿ ರಾಧಾಕೃಷ್ಣ, ಪದ್ಮಾವತಿ, ನರಸಿಂಹಸ್ವಾಮಿ, ಗಣಪತಿ, ವೆಂಕಟರಮಣ ಸ್ವಾಮಿ, ರಾಜಲಕ್ಷ್ಮಿ, ಇದೇ ರೀತಿ ಹಲವಾರು ದೇವ್ರುಗಳನ್ನ ಇಟ್ಟು ಪೂಜೆ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿರ್ತಾರೆ. ಆದರೆ ಒಳಗಡೆ ಎಲ್ಲ ದೇವ್ರುಗಳನ್ನೆಲ್ಲ ವೀಡಿಯೋ ಮಾಡೋದಕ್ಕೆ ಅಲೋ ಇಲ್ಲ. ಫೋನೆಲ್ಲ ಸ್ವಿಚ್ ಆಫ್ ಮಾಡಿಡಬೇಕು, ಕ್ಯಾಮ್ರಾ ಕೂಡ ಅಲೋ ಇರಲ್ಲ. ಯಾವುದೇ ಫೋಟೋ ಆಗಲಿ ವಿಡಿಯೋ ಆಗಲಿ ತೆಗಿಯಂಗಿರಲ್ಲ. ಹಾಗಾಗಿ ನನ್ನ ದೇವ್ರದ್ದು ಯಾವುದೇ ಫೋಟೋ ವೀಡಿಯೋಸು ನಿಮಗಿಲ್ಲಿ ತೋರ್ಸೋದಕ್ಕಾಗ್ತಿಲ್ಲ. ಆದರೆ ಎಷ್ಟು ಸಾಧ್ಯನೋ ಅಷ್ಟು ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸಿದ್ದೀನಿ. ಮತ್ತು ಇಲ್ಲಿ ವಿಶೇಷ ಅಂದರೆ ವೀಲ್ ಚೇರ್ಗಳನ್ನ ಇಟ್ಟಿರ್ತಾರೆ. ಯಾರಿಗೆ ನಡೆಯೋದಕ್ಕೆ ಕಷ್ಟ ಆಗುತ್ತೆ ಈ ವೀಲ್ ಚೇರ್ಗಳನ್ನ ಅವರು ಯೂಸ್ ಮಾಡ್ಕೊಳ್ಬೋದು.
ಮತ್ತು ಇಲ್ಲಿ ಅಕ್ಕಪಕ್ಕ ಇರೋ ಕಂಬಗಳು ನೋಡಿ, ನನಗಂತೂ ಇದು ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಇಷ್ಟ ಆಯಿತು. ಇದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿಂದ ಸಿಟಿ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆ ಟೈಮ್ಗಿಂತ ನೈಟ್ ಟೈಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟಿಂಗ್ಸ್ ಎಲ್ಲ ಇರುತ್ತೆ. ನೀವು ಯಾವಾಗಾದರೂ ವಿಸಿಟ್ ಮಾಡಬೇಕು ಅಂದರೆ ಬೆಳಗ್ಗೆಗಿಂತ ನೈಟ್ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಆ ಕಡೆ ಹಂಗೆ.
ಇದು ರಾಧಾಕೃಷ್ಣ ಮಂದಿರ. ನಾವು ಹೋಗಿದ್ದಿದ್ದು ಶ್ರೀರಾಮನವಮಿ ಹಬ್ಬದ ದಿನ. ಅವತ್ತು ವಿಶೇಷ ಪೂಜೆ ಅಲಂಕಾರ ಎಲ್ಲ ಇತ್ತು. ಜನ ಕೂಡ ಸ್ವಲ್ಪ ಜಾಸ್ತಿನೇ ಇದ್ದರು. ಆದರೂ ಕೂಡ ನಮಗೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ.
ಇಲ್ಲಿ ದೇವ್ರುಗಳಿಗೆ ಸಂಬಂಧಪಟ್ಟಂಗೆ ಹಲವಾರು ಪುಸ್ತಕಗಳು ಸಿಗುತ್ತೆ. ನಿಮಗೆ ಬೇಕಂದರೆ ನೀವು ಇದನ್ನು ಕೊಂಡ್ಕೊಳ್ಬೋದು. ಇಲ್ಲಿ ನೋಡಿ ಸಿಟಿ ವ್ಯೂ ಹೆಂಗೆ ಕಾಣಿಸ್ತಿದೆ ಅಂತ. ಬೆಳಗ್ಗೆ ಟೈಮಲ್ಲೇ ಈ ಥರ ಕಾಣಿಸ್ತಿದೆ. ನೈಟೆಲ್ಲ ಲೈಟ್ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ದೇವಸ್ಥಾನ ಮತ್ತು ಸಿಟಿ ವ್ಯೂ ಇದೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದ್ಸಲ ನೀವು ವಿಸಿಟ್ ಮಾಡಲೇಬೇಕು ಇಲ್ಲಿಗೆ. ಇಲ್ಲಿ ದೇವ್ರ ಪ್ರಸಾದ ಕೂಡ ಸಿಗುತ್ತೆ. ನಾವು ಪ್ರಸಾದ ಎಲ್ಲ ಸ್ವೀಕರಿಸಿದ್ವಿ. ದೇವ್ರ ದರ್ಶನ ಎಲ್ಲ ಮುಗಿಸಿ ಪ್ರಸಾದ ಸ್ವೀಕರಿಸಿ ಮನೆಗೆ ಹೊರಟ್ವಿ. ಅಂದಹಾಗೆ ಇಲ್ಲಿಗೆ ಹೆಂಗಪ್ಪ ರೀಚ್ ಆಗೋದು ಅಂತ ಅಂದರೆ, ಕನಕಪುರ ರೋಡಲ್ಲಿರೋ ದೊಡ್ಡಕಲ್ಸಂದ್ರ ಮೆಟ್ರೋ ಸ್ಟೇಷನ್ ನಿಮಗೆ ಗೊತ್ತಲ್ವಾ? ಆ ಮೆಟ್ರೋ ಸ್ಟೇಷನಲ್ಲಿ ತುಂಬ ಆಟೋಗಳು ಸಿಗುತ್ತೆ. ಶ್ರೀ ವೈಕುಂಠಗಿರಿ ಅಂತ ಹೇಳಿದ್ರೆ ಅವರೇ ಕರ್ಕೊಂಡು ಬರ್ತಾರೆ. 40ರಿಂದ 50 ರೂಪಾಯಿ ಚಾರ್ಜಸ್ ಆಗ್ಬೋದು ಅಷ್ಟೇ. ನಿಮ್ಮೆಲ್ಲರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.